ಪರಪ್ಪನ ಅಗ್ರಹಾರ ಜೈಲು ಸೇರಿದ ನಟ ದರ್ಶನ್ ದರ್ಶನ್ ಪವಿತ್ರ ಸೇರಿ ಐವರು ಆರೋಪಿಗಳು ಇದೀಗ ಜೈಲು ಪಾಲಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಜೈಲಿನ ಕ್ವಾರಂಟೈನ್ ಸೆಲ್ಗೆ Darshan And Gang. ಜೈಲಿನ ಮಹಿಳಾ ಬ್ಯಾರಕ್ಗೆ A one Pavithra Gowda shift ಆಗಿದ್ದಾರೆ. A two Darshan, A eleven Nagaraj, A twelve Lakshman, A fourteen Pradosh quarantine ಸೆಲ್ಗೆ shift ಆಗಿದ್ದಾರೆ. ಇದೀಗ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ನಟ ದರ್ಶನ್. ನ್ಯಾಯಾಧೀಶರ ಮುಂದೆ ಅವರು ವಿಚಾರಣೆಯನ್ನ ಎದುರಿಸಿದ ನಂತರದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ದರ್ಶನ್, ಪವಿತ್ರ ಸೇರಿ ಒಟ್ಟು ಐವರು ಆರೋಪಿಗಳು ಇದೀಗ ಪರಪ್ಪನ ಅಗ್ರಹಾರ ಜೈಲು ಸೇರಿರೋದು. ಜೈಲಿನ ಕ್ವಾರಂಟೈನ್ ಸೆಲ್ಗೆ ದರ್ಶನ್ ಅಂಡ್ ಗ್ಯಾಂಗ್. ಜೈಲು ಬಳಿ ಆಗಮಿಸಿರುವ Pavithra Gowda ತಾಯಿ. ಜೈಲಿನ ಬಳಿಗೆ Pavithra Gowda ತಾಯಿ ಆಗಮಿಸಿದ್ದಾರೆ. ಮಗಳು ಜೈಲಿಗೆ ಜೈಲಿನ ಒಳಗೆ ಹೋಗ್ತಿದ್ದಂತೆ Pavithra Gowda ತಾಯಿ ವಾಪಸ್ಸಾಗಿದ್ದಾರೆ. ಕಾರು ಹತ್ತಿ ಮನೆಯತ್ತ ಪವಿತ್ರ ತಾಯಿ ಭಾಗ್ಯಮ್ಮ ಹೊರಟಿದ್ದಾರೆ. ಜೈಲಿನವರೆಗೂ ಕೂಡ Pavithra Gowda ತಾಯಿ ಆಗಮಿಸಿದ್ದಾರೆ. ಮಗಳು ಜೈಲಿನ ಒಳಗೆ ಹೋಗ್ತಾ ಇದ್ದಂತೆ Pavithra Gowda ತಾಯಿ ಭಾಗ್ಯಮ್ಮ ಕಾರು ಹತ್ತಿ ವಾಪಸ್ಸಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಗೆ ಮಗಳು ಶಿಫ್ಟ್ ಆಗ್ತಿದ್ದಂತೆ ತಾಯಿ ಭಾಗ್ಯಮ್ಮ ತಮ್ಮ ಮನೆಯತ್ತ ವಾಪಸ್ ಹೊರಟಿದ್ದಾರೆ. ಜೈಲಿಗೆ ಹೋಗೋವರೆಗೂ ಕೂಡ Pavithra Gowda ಅವರನ್ನ ಹಿಂಬಾಲಿಸ್ತಾ ಇದ್ರು Pavithra Gowda ಅವರ ತಾಯಿ ಭಾಗ್ಯಮ್ಮ.